ಯಲಬುರ್ಗಾದಲ್ಲಿ ಸ್ನೇಹ ಸಮ್ಮಿಲನ ಸಂಭ್ರಮ ಸಮ್ಮೇಳನ ಕಾರ್ಯಕ್ರಮ. ಸ್ನೇಹ ಪ್ರತಿನಿಧಿಗಳಿಂದ ಕಲಿಸಿದ ಗುರುವೃಂದಕ್ಕೆ ಸನ್ಮಾನ ಮತ್ತು ಕೃತಜ್ಞತೆ ನಮನ ಸಲ್ಲಿಸಿದ ಬಳಗ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಇಂದು ರವಿವಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಪ್ರತಿನಿಧಿಗಳ ಅಧ್ಯಕ್ಷರು ಪ್ರಭುರಾಜ್ ಕಲಬುರ್ಗಿ ವಕೀಲರು ಹಾಗೂ ಸ್ನೇಹ ಪ್ರತಿನಿಧಿಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. 1983ರಿಂದ 1993ನೇ ಸಾಲಿನಲ್ಲಿ ಕಲಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, 1ರಿಂದ 10ನೇ ತರಗತಿವರೆಗೆ ಒಂದೇ ಶಾಲೆಯಲ್ಲಿ ಓದಿದ ಗೆಳೆಯರು ಇಂದು ಎಲ್ಲರೂ ಒಂದಾಗಿ ಒಟ್ಟಾಗಿ ಸ್ನೇಹ ಬಾಂಧವ್ಯ ಸಂಬಂಧ ಗಟ್ಟಿಗೊಳಿಸಿ ಕಾರ್ಯಕ್ರಮ ನಡೆಯಿತು. ಈ ವೇಳೆ ವೇದಿಕೆಯ ಅಧ್ಯಕ್ಷತೆ ವಹಿಸಿದ ಶ್ರೀಕಾಂತ ವೈದ್ಯರು, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ತರೀಕೆರೆ ಇವರು ಗುರುವಂದನಾ ಕಾರ್ಯಕ್ರಮ ಕುರಿತು ಮಾತನಾಡಿದರು. ನಿವೃತ್ತ ಡಿಡಿಪಿಐ ಶಂಕರಪ್ಪ ಗಾಂಜಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ನೇಹಿತರು ಹಾಗೂ ನ್ಯಾಯಾಧೀಶರು ಆದ ಶ್ರೀಕಾಂತ ವೈದ್ಯರಿಗೂ ಮತ್ತು ಎಲ್ಲಾ ಮುಖ್ಯ ಅತಿಥಿಗಳು ಹಾಗೂ ಗುರುಗಳಿಗೂ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಗೆಳೆಯರ ಬಳಗದ ಪ್ರತಿನಿಧಿಗಳು ಪ್ರಭುರಾಜ್ ಕಲಬುರ್ಗಿ, ಶಶಿಧರ್ ಉಳ್ಳಾಗಡ್ಡಿ, ಶಂಕರಪ್ಪ ಬಡಿಗೇರ್, ಶರಣಪ್ಪ ಅಗಡಿ, ಕೊಟ್ರಪ್ಪ ಚವಡಿ, ಬಸವಲಿಂಗಪ್ಪ ಹಂಚಿನಾಳ್, ಗುರುರಾಜ್ ಬೆಲೇರಿ, ಮಹಿಳಾ ಪ್ರತಿನಿಧಿ ಸುನೀತಾ ಬಿ ಮುರುಡಿಮಠ, ಇನ್ನುಳಿದ ಪ್ರತಿನಿಧಿಗಳು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಸಿ ಆದಿ, PrajaPower news, Yelburga.
ಒಂದು FIR ಅದು ಇದು ಅದಂತ ಬರ್ತಿರ್ತಾರೆ. ಇಷ್ಟು ಬಿಟ್ರೆ ನಾವು ಮತ್ತೆ ಅಷ್ಟೇ, ನಾವು ಎಷ್ಟು ಮನೆಯಲ್ಲಿ ಗಂಡ ಹೆಂಡತಿ ಇಬ್ರು ಮಕ್ಕಳು, ಇಷ್ಟೇ ನಮ್ಮ ಜೀವನ ಆಗಿಬಿಟ್ಟಿರ್ತದೆ. ಈ ಒಂದೊಂದ್ಸರಿ ಇಷ್ಟು ಇದಾಗಿರ್ತದಲ್ಲ, ಯಾರು ಪರಿಚಯದವರು, ಯಾರು ಸಂಬಂಧಿಕರು ಅಥವಾ ಊರವರು ಯಾರೋ ಬಂದು ಒಂದು ಎರಡು ಮತ್ತು ಒಂದು 10 ನಿಮಿಷ ನಮ್ಮ ಜೊತೆ ಮಾತಾಡಿದ್ರೆ ಎಷ್ಟು ಚೆನ್ನಾಗಿತ್ತಲ್ಲ ಅಂತ ಅನಿಸ್ತಿರ್ತದೆ ಒಂದೊಂದ್ಸಲ ಬೇಜಾರಿಗೆ. ಆದರೆ ಇವತ್ತು ನಿಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ನನ್ನ ಸಹಪಾಠಿಗಳು, ನನ್ನ ಸ್ನೇಹಿತ ಸ್ನೇಹಿತೆಯರು ಮತ್ತು ನನಗೆ 1ನೇ ತರಗತಿಯಿಂದ 10ನೇ ತರಗತಿಯಿಂದ ವಿದ್ಯಾದಾನ ಮಾಡಿದ ಗುರುಗಳು ಎಲ್ಲರನ್ನ ಒಂದೇ ಕಡೆ ನೋಡಿ ನನಗಂತೂ ನಿಜವಾಗಿ ಕಣ್ಣಲ್ಲಿ ನೀರು ಬಂದಿಲ್ಲ ಅನ್ನೋದು ಒಂದು ಬಿಟ್ರೆ ಹೃದಯ ತುಂಬಿ ಬಂದಿದೆ. ನಿಜವಾಗಿ ಬಹಳ ಸಂತೋಷ ಸಂತೋಷ ಆಗ್ತದೆ. ಇವತ್ತು 12 ವರ್ಷಗಳ ನಂತರ ನಾನು ಇಷ್ಟು ಒಂದು ಸಂಭ್ರಮ, ನಾನು ಅಪಾಯಿಂಟ್ಮೆಂಟ್ ಆದಾಗ ಒಂದು ಸಂಭ್ರಮ ಒಂದು ಏನಿತ್ತು, ಅದೇ ರೀತಿ ಇವತ್ತು ಕೂಡ ನಿಮ್ಮನ್ನೆಲ್ಲ ನೋಡಿ ಆ ಸಂದರ್ಭನ ನೆನೆಸ್ಕೊಂಡು ನನಗೆ ಏನಂದ್ರೆ ಒಂಥರ ಭಾವೋದ್ವೇಗ ಆಗ್ತಾ ಇದೆ. ಮತ್ತೆ ಕೊನೆಯದಾಗಿ ಸಮಯ ಬಹಳ ಆಗಿರೋದ್ರಿಂದ ನಾನು ನಿಮ್ಮಲ್ಲಿ ಮತ್ತೆ ಕೇಳೋದು ಇಷ್ಟೇ, ನೀವು ಎಲ್ಲೇ ಇದ್ರೂ ಕೂಡ, ನಾವು ಎಲ್ಲೇ ಇದ್ರೂ ಕೂಡ ಇದುವರೆಗೂ ನಮಗೆಲ್ಲ ನೀವು ನಿಮ್ಮ ಶುಭ ಹಾರೈಕೆಗಳನ್ನ ಮತ್ತು ಆಶೀರ್ವಾದಗಳನ್ನ ಸಲ್ಲಿಸಿದ್ದೀರಿ.
ವೇದಿಕೆ ಕಾರ್ಯಕ್ರಮ ಇರುತ್ತೆ. ಎಲ್ಲ ಗುರುಗಳಲ್ಲಿ ಮತ್ತೊಂದು ಸಾರಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಊಟದ ನಂತರ ಎಲ್ಲ ವಿದ್ಯಾರ್ಥಿಗಳು, ನಾವೆಲ್ಲರೂ ನೀವೇ ವಿದ್ಯಾರ್ಥಿಗಳಿಂದ ಒಂದು ಫೋಟೋ ಶೂಟ್ ಅನ್ನು ತಗೊಳ್ತೀವಿ. ಆ ಜೊತೆಗೆ ನಮ್ಮ ಕುಟುಂಬದ ಒಂದು ಪರಿಚಯವನ್ನು ಮಾಡ್ಕೊಳ್ತೀವಿ. ಆ ಜೊತೆಗೆ ವಿವಿಧ ರೀತಿಯಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ. ಹಾಗಾಗಿ ಇದೊಂದು ಅವಿಸ್ಮರಣೀಯ ಕಾರ್ಯಕ್ರಮ ಮಾಡೋಣ. ಇದೊಂದು ಭಾವೋದ್ವೇಗವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ಆ ಎಲ್ಲ ಈ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಭಾಗವಹಿಸಿ.